ವೀಕ್ಷಕರೇ, ಪ್ರಭಾಸ್ ಜೊತೆ ಮೂವಿನಲ್ಲಿ ಆ್ಯಕ್ಟ್ ಮಾಡಿರೋ ಈ ಹುಡುಗ ಇಲ್ಲೇ ಇದ್ದಾರೆ. ಅವ್ರನ್ನ ಕೇಳೋಣ, ಈ ಈ ಯಾವ ರೀತಿ ಹೇಳ್ತಾರೆ, ಏನು ಹೇಳ್ತಾರೆ ಈ ಸಿನಿಮಾ ಬಗ್ಗೆ ಅಂತ. ಬನ್ನಿ.
ಕ್ಯಾರೆಕ್ಟರ್ ಸೈಲೆನ್ಸರ್ ಅಂತ ಹೆಸರು. ಈಗ ಒಂದು ಮಹಾರಾಲಿ ಫೈಟ್ ನಡೆಯುತ್ತಲ್ಲ, ಅದಕ್ಕೆ ಪ್ರಭಾಸ್ ಸರ್ನ ಕರ್ಕೊಂಬರ್ತೀನಿ. ಮತ್ತು ಪೃಥ್ವಿರಾಜ್ ಸರ್ ಜೊತೆ, ಟೀನು ಸರ್ ಜೊತೆ ಇರ್ತೀನಿ ನಾನು ಒಂದು ಮೇನ್ ಕ್ಯಾರೆಕ್ಟರ್.
ಎಕ್ಸ್ಪೀ ಸಿನಿಮಾ ಎಕ್ಸ್ಪೀರಿಯನ್ಸ್ ಎಲ್ಲ ಹೆಂಗಿತ್ತು ಶೂಟಿಂಗ್ ಮಾಡುವಾಗ?
ತುಂಬ ಖುಷಿ ಆಯಿತು. ಪ್ರಶಾಂತ್ ನೀಲ್ ಸರ್ ಜೊತೆ, ಪ್ರಭಾಸ್ ಸರ್ ಜೊತೆ ಮಾಡೋ ಆಪರ್ಚುನಿಟಿ ಸಿಕ್ಕಿರೋದು ತುಂಬ ಖುಷಿ ಆಯಿತು ಅಂತ ಹೇಳಿ.
ಎಲ್ಲ ಶೂಟಿಂಗ್ ಎಲ್ಲ ಇಲ್ಲೇ ನಡೆದಿರೋದು ಇಲ್ಲ?
ಹೈದ್ರಾಬಾದೆಲ್ಲ ಹೈದ್ರಾಬಾದಲ್ಲಿ ಒಂದು Fifteen days twenty days ಮಾಡಿದೆ.
ಎಷ್ಟು ದಿನ ಮಾಡಿದ್ರಿ ನಿಮ್ಮದು schedule? ಟ್ವೆಂಟಿ ಡೇಸ್ ನೀವು ಮಾಡಿದ್ದೀರಾ?
ಹಾಂ,
ಯಾವ ಥರ ಚೆನ್ನಾಗಿ ನೋಡ್ಕೊಂಡ್ರಾ? ಯಾವ ಥರ
ಚೆನ್ನಾಗಿ ನೋಡಿಕೊಂಡ್ರು. ಪ್ರಶಾಂತ್ ಸರ್ ಅಂತೂ ತುಂಬ ಕೇರಿಂಗ್.
ನಿಮ್ದು ಎಷ್ಟನೇ ಸಿನಿಮಾ ಇದು?
ನಂದೊಂದು ಟೆಂತ್ ಮೂವಿ ಇರಬೇಕು, ಮಿಕ್ಕಿದೆಲ್ಲ ಅವಾರ್ಡ್ ಮೂವೀಸ್ ಆ ಥರ ಮಾಡಿದ್ದು.
ಯಾವ್ದು ಮಾಡಿದ್ದೀರಾ ಕನ್ನಡದಲ್ಲಿ?
ಕನ್ನಡದಲ್ಲಿ ಈಗ ನೆಕ್ಸ್ಟು ಭೈರತಿ ರಣಗಲಲ್ಲಿ ಮಾಡ್ತೀನಿ, ಶಿವಣ್ಣ ಮೂವಿ ಜೇಮ್ಸಲ್ಲಿ ಮಾಡಿದ್ದೀನಿ, ಕೆ ಜಿ ಎಫ್ ಟೂ ಅಲ್ಲಿ ಮಾಡಿದ್ದೀನಿ. ಹೌದು,
ಫ್ಯಾನ್ಸ್ ಜೊತೆ ನೋಡಿದ್ರಲ್ಲ ಸಿನಿಮಾ, ನಿಂಗೆ ಹೆಂಗೆ ಅನ್ನಿಸ್ತು ಅವಾಗ?
ಹಾಂ, ನನ್ನ ಫ್ಯಾನ್ಸ್ ಎಲ್ಲ ಎಲ್ಲರೂ ಪ್ರಶಾಂತ್ ನೀಲ್ ಸರ್ ಮತ್ತು ಪ್ರಭಾಸ್ ಸರ್ ಫ್ಯಾನ್ಸ್ ಅಂತ ಹೇಳ್ತೀನಿ.
ಹಾಂ,
ನನ್ನೊಂದು ಚಿಕ್ಕ ಕ್ಯಾರೆಕ್ಟರು, ಖುಷಿಯಾಗಿದ್ದೀನಿ ಅಷ್ಟೆ.
ಅದೇ ಸ್ಕ್ರೀನ್ ಮೇಲೆ ನಿಮ್ಮನ್ನು ನೀವು ನೋಡ್ಕೊಳ್ಳುವಾಗ ಯಾವ ಥರ?
ತುಂಬ ಖುಷಿ ಆಯ್ತಣ್ಣ.
ಚೆನ್ನಾಗಿ ಅನ್ನಿಸ್ತು. ನಮ್ಮ ಫ್ರೆಂಡ್ ಮಾಡಿರೋದ್ರಿಂದ ನಂಗೆ ಸ್ವಲ್ಪ ಪ್ರೌಡ್ ಫೀಲ್ ಅನ್ನಿಸ್ತಿದೆ. ಅವ್ರು ಮಾಡಿರೋದು ನಾನು ಬೇರೆಯವ್ರಿಗೆಲ್ಲ ಹೇಳ್ಕೊಬೋದು, ನಮ್ಮ ಫ್ರೆಂಡ್ ಮಾಡಿಸಿದ್ದಾರೆ ಅಂತ. ಹಾಗೇನೆ ಚೆನ್ನಾಗಿ ಅನ್ನಿಸ್ತು.
ಹೌದಾ?
ಹಾಂ,
ಎಷ್ಟು ದಿನ, ಎಷ್ಟನೇ ಕ್ಲಾಸ್ ಓದ್ತಾ ಇದ್ದೀರಾ?
ನಾನು ಫಿಫ್ತ್ ಓದ್ತಿದ್ದೀನಿ, ಅವರು ಸೆವೆಂತ್ ಓದ್ತಿದ್ದಾರೆ.
ಸೆವೆಂತಾ?
ಹಾಂ,
ಮತ್ತೆ ಜೊತೆಲಿ ಕುತ್ಕೊಂಡು ನೋಡುವಾಗ ನಿಮ್ಗೆ
ಮತ್ತು ಏನಿಲ್ಲ, ಚೆನ್ನಾಗಿ ಅನ್ನಿಸ್ತು. ಒಂಥರ ಅವರ ಏನದು ಯಾರಿಗಾದ್ರೂ ಸಾಯಿಸ್ತಿರ್ಬೇಕಾದ್ರೆ ಒಂಥರ ಮೈಯೆಲ್ಲ ಜುಮ್ ಅನ್ನಿಸ್ತಿತ್ತು. ಹಾಂ, ಹ್ಞೂ, ಚೆನ್ನಾಗಿತ್ತು.
ಚೆನ್ನಾಗಿದ್ಯಾ? ಫಸ್ಟ್ ಹಾಫ್ ಇಷ್ಟ ಆಯ್ತಾ, ಸೆಕೆಂಡ್ ಹಾಫ್?
ನನಗೆ ಎರಡೂ ಇಷ್ಟ ಆಯಿತು. ಜಾಸ್ತಿ ಸೆಕೆಂಡ್ ಹಾಫೇ ಇಷ್ಟ ಆಯಿತು. ಅಲ್ಲೆಲ್ಲ ಜಾಸ್ತಿ ಸಾಯಿಸೋದು ಅದು ಎಲ್ಲ ಇತ್ತು. ಅದಕ್ಕೆ.